ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ನಾನು ನೆಕ್ಸ್ಟ್ ಬ್ಯಾಚು ಈ ವೀಕ್ ಇರೋದಿಲ್ಲ, ಆದರೂ ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡಿ ಹೇಳ್ತೀನಿ ನಿಮಗೆ ಯಾವಾಗಿರುತ್ತೆ ಅಂತ. ಇವತ್ತಂತೂ market like complete panic market. After Covid I feeling like one thousand point to thousand two hundred point ನಿಫ್ಟಿಯಲ್ಲಿ gap down ಆಗಿರೋದು ಆಫ್ಟರ್ ಕೋವಿಡೇ ನಾನು ನೋಡ್ತಾ ಇರೋದು. ಅದಕ್ಕಿಂತ ಮುಂಚೆ ಯಾವಾಗಲೂ ಈ ಥರ ಗ್ಯಾಪ್ ಡೌನ್ ಯೂಶಲಿ ಇನ್ನೂರು ಪಾಯಿಂಟು ನೂರು ಪಾಯಿಂಟು ನಡೀತಾ ಇತ್ತು. ಬಟ್ ಆಫ್ಟರ್ ಕೋವಿಡ್ ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು ಇಷ್ಟು ದೊಡ್ಡ ಗ್ಯಾಪ್ ಡೌನು. ಗ್ಯಾಪ್ ಡೌನ್ ಆದಮೇಲೆ ವಾಲಟಿಲಿಟಿ ಅನ್ನೋದು ಇದ್ದೇ ಇರುತ್ತಲ್ಲ. ಸೊ ಹ್ಯೂಜ್ ಗ್ಯಾಪ್ ಡೌನ್ ಆಗಿರೋದ್ರಿಂದ ಇನ್ವೆಸ್ಟರ್ಸ್ ಪ್ಯಾನಿಕ್ ಇದ್ದಾರೆ. ಇನ್ವೆಸ್ಟರ್ಸ್ಗಳಿಗೆ ಎಲ್ರಿಗೂ ಮಾರ್ಕೆಟಲ್ಲಿ ತುಂಬಾ ನೆಗೆಟಿವ್ ಇದಿದೆ. ಸೊ ಲೈಕ್ ಮಾರ್ಕೆಟ್ ಆಲ್ಮೋಸ್ಟ್ ಇವತ್ತು seventh date. So you just imagine like ನಾ ಲಾಸ್ಟ್ ಮಂತಲ್ಲಿ ಪ್ರಾಫಿಟ್ ನೋಡಿದವರು ಬುಲ್ ರ್ಯಾಲಿನ ಲಾಸ್ಟ್ ಒಂದು three four last week last week ಬಿಟ್ಟು ಅದರ ಲಾಸ್ಟ್ ವೀಕಲ್ಲಿ ಕಂಟಿನ್ಯೂಸ್ ಮೇಲೆ ಬುಲ್ ರನ್ ನೋಡಿದವ್ರಿಗೆ ಇವತ್ತು ಒಂದೇ ದಿನ ಮಾರ್ಕೆಟ್ ಶಾಕ್ ಕೊಟ್ಟಿದೆ. ಅನ್ಬಿಲೀವಬಲ್ ಯಾರ್. ಏನು ಗಿಫ್ಟ್ ನಿಫ್ಟಿಯಲ್ಲಿ ಲೈಕ್ ಇನ್ನೂರು ಪಾಯಿಂಟು, ನಮ್ಮದು ಮುನ್ನೂರು ಪಾಯಿಂಟು, ಐನೂರು ಪಾಯಿಂಟ್ ಗ್ಯಾಪ್ ಡೌನ್ ಆಗ್ಬೋದು ಅಂದರೆ it's a trade war, it's a Trump trade war. ತುಂಬಾ ಸಿಂಪಲ್ ಮೈಂಡ್ ಸೆಟ್ ಇವತ್ತು. ಹೆಚ್ಚಿಗೆ ನಾನು ಟೆನ್ಷನ್ ತೊಗೊಂಡು ಟ್ರೇಡ್ ಮಾಡಲಿಲ್ಲ. So these are the levels ನಮ್ಮಲ್ಲಿ ಇದ್ದಿದ್ದು. ಫಸ್ಟ್ ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ ಜಸ್ಟ್ ಫಿನಿಶ್ my day ಅಂದ್ಕೊಳ್ಳಿ. ಆಲ್ಮೋಸ್ಟು ತುಂಬ ಈಸಿಯಾಗೆ ಫಿನಿಶ್ ಮಾಡ್ಕೊಂಡಿದ್ದೀನಿ. Like let refresh it first. So ಹೆಚ್ಚಿಗೆ ರಿಸ್ಕ್ ತೊಗೊಳಕ್ಕೆ ನನಗೂ ಇಷ್ಟ ಇಲ್ಲ. ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಇದನ್ನು ನಾನು ಜಸ್ಟ್ ಫೈವ್ ಹಂಡ್ರೆಡ್ ಕ್ವಾಂಟಿಟಿಯಲ್ಲಿ I just captured this ಅಂದರೆ will you will you believe it? Yes, five hundred ಕ್ವಾಂಟಿಟಿಯಲ್ಲೇ ನಾನು ಕ್ಯಾಪ್ಚರ್ ಮಾಡಿರೋದು. ಯಾಕೆಂದರೆ ಇಷ್ಟು ದೊಡ್ಡ ಗ್ಯಾಪ್ ಡೌನ್ ಆದಾಗ ಫುಲ್ ಕ್ವಾಂಟಿಟಿ ತೊಗೊಂಡು ಟ್ರೇಡ್ ಮಾಡೋ ಅಷ್ಟು ಕೆಪಾಸಿಟಿ ನನಗಂತೂ ಇಲ್ಲ. Because ತುಂಬಾ ದೊಡ್ಡ ಮಟ್ಟದ ವಾಲಟಿಲಿಟಿ ಇದೆ ಮಾರ್ಕೆಟಲ್ಲಿ. ಅದನ್ನು ಹೇಗೆ ಅನ್ನೋದನ್ನು ಕೂಡ ಗೈಡ್ ಮಾಡ್ತಾ ಹೋಗ್ತೀನಿ. ಲೈಕ್ ಇದನ್ನು ಕೂಡ ಅಷ್ಟೇ ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ನಾನು twenty one thousand six hundred P ನ ಟ್ರೇಡ್ ಮಾಡೀನಿ. Twenty one thousand six hundred P E ಎಷ್ಟು ಕೆಳಗಡೆ out of the money imagine ಮಾಡಿ. ಇವಾಗ ಮಾರ್ಕೆಟ್ ರನ್ ಆಗ್ತಿರೋದು ಟ್ವೆಂಟಿ ಟೂ ತೌಸಂಡಲ್ಲಿ. It means ನಾನು ತಗೊಂಡಾಗ ಆ ಟ್ರೇಡ್ ಬಂದು ಐನೂರು point out of the money ನಾನು ಟ್ರೇಡ್ ಮಾಡಿರೋದು ಇವತ್ತು. ಇಮ್ಯಾಜಿನ್ ಮಾಡಿ, ಐನೂರು point out of the money. Still I know that ಮಾರ್ಕೆಟಲ್ಲಿ ನನಗೆ ಬೇಕಿರೋದು ಹತ್ತರಿಂದ ಇಪ್ಪತ್ತು ಪಾಯಿಂಟು ಈಸಿಯಾಗಿ ಕೊಡುತ್ತೆ, because market is huge volatile ಅಂತ. ಓಕೆನಾ? ಓಕೆ, let refresh ಮಾಡಿದ್ದೀನಿ. ನೋಡೋಣ, ಇವಾಗ ನಿಮಗೆ ಚಾರ್ಟಲ್ಲಿ ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಇವತ್ತು ಸ್ಟೂಡೆಂಟ್ಸ್ಗಳ ಅರ್ಲಿ ಮೆಸೇಜಸ್ಗೆ ರಿಪ್ಲೈ ಮಾಡಿದ್ದೀನಿ, ದಯವಿಟ್ಟು ಟ್ರೇಡ್ ಮಾಡಿಬಿಡಿ ಅಂತ, because market is an panic mode. Panic ಮೋಡಲ್ಲಿ ಬಯರ್ಸ್ಗಳು ಬರೋದಿಲ್ಲ. ಆ್ಯಂಡ್ ಇದೆಲ್ಲ ನಿಮಗೆ you thinks like this is the buyers candles, no, it is not a buyers candle. ಓಕೆನಾ? ಸೊ ಇದು ಏನಂದರೆ ನಿಮಗೆ ಒಂದು ಓವರ್ ನೈಟ್ ಪೊಸಿಷನ್ ಕ್ಯಾರಿ ಮಾಡಿದವ್ರದ್ದು ಪ್ರಾಫಿಟ್ ಬುಕ್ಕಿಂಗ್ಸು. ಪ್ರಾಫಿಟ್ ಬುಕ್ಕಿಂಗ್ ಜೊತೆಗೆ ಮಾರ್ಕೆಟಲ್ಲಿ ಲೈಕ್ ಸಮ್ ಸ್ಟಾಕ್ಸ್ಗಳಲ್ಲಿ ವಾಲಟಿಲಿಟಿ ಮೂಮೆಂಟ್ಸ್ಗೆ ಅಪ್ ಡೌನ್ ಆಗಿದೆ. ಓಕೆನಾ? ಸೊ ಫಸ್ಟ್ ಕ್ಯಾ ಟ್ರೇಡ್ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ twenty two thou twenty one thousand six seven sixty ಎಲ್ಲ ಆ್ಯಕ್ಚುಲಿ ಇದಕ್ಕಿಂತ ಕೆಳಗಡೆ ತೋರಿಸ್ತಾ ಇತ್ತು ಮಾರ್ಕೆಟಲ್ಲಿ. ಓಕೆನಾ? ಇದಕ್ಕಿಂತ ಕೆಳಗಡೆ ತೋರಿಸ್ತಿತ್ತು. ಓಪನ್ ಆದಾಗ ಸ್ಮಾಲ್ ಗ್ಯಾಪ್ ಅಪ್ ಆಯಿತು. ಗ್ಯಾಪ್ ಅಪ್ ಆಗಿ ಫಸ್ಟ್ ಕ್ಯಾಂಡಲ್ಲಿ huge volatility, twenty one thousand seven fifty Twenty two thousand fifty ನಾನ್ನೂರು ಪಾಯಿಂಟಿಗೆ ಫಸ್ಟ್ ಕ್ಯಾಂಡಲ್ ಮಾಡ್ತು. ಸೊ ಫಸ್ಟ್ ಕ್ಯಾಂಡಲ್ ಮಾಡಿದಾಗ I just check the premium, at the money ಮುನ್ನೂರು ತೋರಿಸ್ತೈತೆ, ಎಲ್ಲಿಂದ ತೊಗೊಳ್ಳೋಣ ಮುನ್ನೂರ? ಮುನ್ನೂರು ತೊಗೊಂಡ್ರೆ ಸ್ಟಾಪ್ ಲಾಸ್ ಎಲ್ಲಿಂದ ಇಡ್ತೀರಾ? ಓಕೆ, ಮುನ್ನೂರು ತೊಗೊಂಡ್ರೆ ನೀವು ಲೈಕ್ ಈಗ ನಾನು thousand seventy five quantity trade ಮಾಡೋನು, ಲೈಕ್ ನಾನು ತ್ರೀ ಹಂಡ್ರೆಡ್ ಕ್ವಾಂಟಿಟಿ ಟ್ರೇಡ್ ಮಾಡಿದರೆ okay, my stop loss is thirty points, I can hold for thirty points, ನಾನು ಈಸಿಯಾಗಿ ಹೋಲ್ಡ್ ಮಾಡ್ಬೋದು ಅಂತ. ಬಟ್ ನನ್ನ ಮೈಂಡ್ ಸೆಟ್ಟಲ್ಲಿ ಏನು ಬಂತು ಗೊತ್ತಾ? ಅರ್ಧ ಮನಿಯಲ್ಲಿ ತೊಗೊಂಡ್ರೆ ವಾಲಟಿಲಿಟಿ ಹ್ಯೂಜ್ ಇದೆ, ಗೊತ್ತಿಲ್ಲ ಏನಾಗುತ್ತೆ ಅನ್ನೋದು. ಅಟ್ಲೀಸ್ಟ್ ಔಟ್ ಆಫ್ the ಮನಿಯಲ್ಲಿ breathe ಮಾಡೋಕ್ಕೆ ಈಸಿ ಅಂತ ಹೇಳಿ ಮಾಡಿ ನಾನೇನು ಮಾಡಿದೆ, ನಾನು ತೊಗೊಂಡಿರೋದು ಪ್ರೀ ಟ್ರೇ ಪ್ರೀಮಿಯಮ್ ಬಂದು twenty one thousand six hundred, ಓಕೆನಾ? Twenty one thousand six hundred put. So ನಾನು ತೊಗೊಂಡಿರೋದು ಎಕ್ಸಾಕ್ಟಾಗಿ twenty two thousand one fifty ಹತ್ತತ್ರ ಇಲ್ಲಿಗೆ ಬಂದಾಗ ನಾನು ಎತ್ಕೊಂಡಿದ್ದೀನಿ. ಎಕ್ಸಾಕ್ಟಾಗಿ ಒನ್ ಟೆನ್ನಲ್ಲಿ ನನಗೆ ಪ ಪೊಸಿಷನ್ ಸಿಕ್ಕಿದೆ ಪ್ರೈಸು. ಸೊ ಒನ್ ಟೆನ್ನಲ್ಲಿ ನನಗೆ ಪ್ರೈಸ್ ಸಿಕ್ಕಿರೋದು. ಸೊ ಆ ಒನ್ ಟ್ವೆ ಟೆನ್ನಲ್ಲಿ ಪ್ರೈಸ್ ಸಿಕ್ಕಿದೆ ನನಗೆ. ಸೊ ಅಲ್ಲಿಂದ ಎಕ್ಸಾಕ್ಟಾಗಿ ಮಾರ್ಕೆಟ್ ಈ ಕ್ಯಾಂಡಲ್ಲು ವೆರಿ ಫಾಸ್ಟ್ ಬಂತು, ಆಲ್ಮೋಸ್ಟ್ ನನಗೆ ಒನ್ ಸಿಕ್ಸ್ಟಿ ಫೈವ್ ತನಕಲ್ಲೂ ರೀಚ್ ಆಯಿತು, ಓಕೆನಾ? ಒನ್ ಸಿಕ್ಸ್ಟಿ ಫೈವ್ ಈಸಿಯಾಗಿ ನಾನು ಪ್ರಾಫಿಟ್ ಬುಕ್ ಮಾಡ್ಕೊಂಡೆ. ಅದೇ ನಾನು ರೆಗ್ಯುಲರ್ ಕ್ವಾಂಟಿಟಿನೇ ತೊಗೊಂಡಿದ್ದರೆ ತೌಸಂಡ್ ಕ್ವಾಂಟಿಟಿ ಲೈಕ್ ತೊಂಬತ್ತು ಸಾವಿರ ರೂಪಾಯಿ, ಸಾರಿ ತೊಂಬತ್ತು ಅಂತೀನಿ, ಐವತ್ತು ಸಾವಿರ ರೂಪಾಯಿ ಈಸಿಯಾಗಿ ದುಡ್ಡು ಆಗ್ತಿತ್ತು, ಐವತ್ತು ಪಾಯಿಂಟು. ಬಟ್ ಅಷ್ಟು ಲೈಕ್ ನಮಗೂ ಇದು ಬೇಕಲ್ಲ, ಯಾಕೆಂದರೆ ಮಾರ್ಕೆಟ್ is huge volatile ಇದೆ. ಎಸ್, ಅಫ್ಕೋರ್ಸ್ ಪ್ಯಾನಿಕ್ ಇದೆ, ಇಲ್ಲ ಅಂತಲ್ಲ, ಮಾರ್ಕೆಟು ಪ್ಯಾನಿಕ್ನೆಸ್ ಇದೆ, ತುಂಬಾ ಅಪ್ ಆ್ಯಂಡ್ ಡೌನ್ ಜಾಸ್ತಿ ಮಾಡ್ತಾ ಇದೆ. ಸೊ ಈ ಥರ ಇದೆ ಅಂದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಟ್ರೇಡ್ ಮಾಡೋದು ಇಂಪಾರ್ಟೆಂಟು. ಅದಕ್ಕೆ ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡಿದ್ದೀನಿ. So quantity out of the money ಎರಡೂ ನನಗೆ ಡೈಜೆಸ್ಟ್ ಆಯ್ತಲ್ಲಿ, ಓಕೆನಾ? ಒಂದು out of the money, out of the money twenty one thousand six hundred ತೊಗೊಂಡಿದ್ದೀನಿ ಅಂದರೆ my delta is near to some point three point ಫೋರಲ್ಲಿ ಎಷ್ಟೆಲ್ಲ ಇರುತ್ತೆ, I don't mind it. ನನಗೆ ಪ್ರೀಮಿಯಮ್ ಸ್ಲೋ ಮೂವ್ ಆಗೋದು ಇಂಪಾರ್ಟೆಂಟು. ಸೊ ನನಗೆ ನಾನಿಲ್ಲಿ ತೊಗೊಬೇಕಾದ್ರೆ ಒನ್ ಟೆನಲ್ಲಿ ನಾನು ಎಂಟ್ರಿ ಆಗ್ತೀನಿ ಅಂದರೆ ಒನ್ ಟೆನ್ ಅಂದರೆ ನನ್ನ ಸ್ಟಾಪ್ ಲಾಸ್ ಎಷ್ಟು, one like ninety, almost ninety ಪಾಯಿಂಟಿಗೆ ಬಂದರೆ I will quit my position ಅಂತ, ಓಕೆನಾ? ಸೊ ನನಗೆ ಆಲ್ಮೋಸ್ಟ್ ಒನ್ ಜೀರೋ ಸೆವೆನ್ ತನಕಲ್ಲೂ ರಿಟರ್ನ್ ಆಗಿದ್ದು ಅದು ಉಂಟು, ಮೂರ್ನಾಲ್ಕು ಪಾಯಿಂಟ್ ಸ್ಪೈಕ್ಸಲ್ಲಿ ಹೋಗುತ್ತದು. ಸೊ ನನ್ನ ಕೆಪಾಸಿಟಿ ಇದು. ಅದೇ ನಾನು ರೆಗ್ಯುಲರ್ ಕ್ವಾಂಟಿಟಿ ತೊಗೊಂಡಿದ್ರೆ ಇಲ್ಲಿ ಬರೋಷ್ಟರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ನೋಡಬೇಕಿತ್ತು. Is it true? Loss ನೋಡೋದು ಇಂಪಾರ್ಟೆಂಟ್ ಅಲ್ಲ, ನಾನು ಈಸಿಯಾಗಿ ಫುಲ್ ಕ್ವಾಂಟಿಟಿನೇ ಟ್ರೇಡ್ ಮಾಡ್ತಿದ್ದೆ if market comes to this level, ಓಕೆನಾ? ಈ ಲೆವೆಲ್ ತನಕ ಬಂದಿದ್ದರೆ twenty two thousand three hundred is my mind ಸೆಟ್ಟಲ್ಲಿ ಇದ್ದಿದ್ದು, ನನಗೆ ಟ್ವೆಂಟಿ ಟೂ ತೌಸಂಡ್ ತ್ರೀ ಹಂಡ್ರೆಡಿಗೆ ಬಂದರೆ ಟ್ರೇಡ್ ತೊಗೊಳ್ಳೋಣ, because ಈ twenty two thousand hundred first ಗೆಡ್ಡಲ್ಲೇ touch ಆಗಿದೆ. So there will be high chance it come to twenty two thousand three hundred, ಓಕೆನಾ? So twenty two thousand three hundred ತನಕ ಬರೋ ಚಾನ್ಸಸ್ ಹೈ ಇದೆ. Let's wait and trade ಅಂತ. ಸೊ ಅದೇ ರೀಸನ್ಗೆ ನಾನು ವೆಯ್ಟ್ ಮಾಡ್ತಿದ್ದೆ ತ್ರೀ ಹಂಡ್ರೆಡ್ ತನಕ ಬರುತ್ತೆ ಅಂತ. ಬಟ್ ಇಲ್ಲಿಗೆ ಬಂದಾಗಲೇ ಯಾಕೆ ತೊಗೊಂಡೆ, why I am not waited for three hundred? Two scenario ಏನು ಗೊತ್ತಾ? ಸೊ ಬೆಳಗ್ಗೆನೇ ಲೈಕ್ ವಿತ್ ವಿತಿನ್ ಫೈವ್ ಮಿನಿಟ್ಸಲ್ಲಿ ಟ್ರೇಡ್ ಮಾಡಿದವ್ರಿಗೆ ನೀವು ಬಿಲೀವ್ ಮಾಡಲ್ಲ, ಇಲ್ಲಿಗೆ ಟಚ್ ಆದಾಗ twenty two thousand six hundred ಎಷ್ಟು, so twenty one thousand six hundred ಎಷ್ಟಿತ್ತು ಗೊತ್ತಾ? ನೂರಿತ್ತು. ಇಲ್ಲಿಗೆ ಬರೋ ಅಷ್ಟರಲ್ಲಿ ಎಷ್ಟಾಗಿತ್ತು ಗೊತ್ತಾ? ಮುನ್ನೂರು. ನಾನೇ ಶಾಕ್ ಆಗೋದೆ, ಯಪ್ಪ ಇದು ನೂರು ಇದ್ದಿದ್ದು ಪ್ರೀಮಿಯಮು ಮುನ್ನೂರು, ಒಂದೇ ಸಲ ಡಬಲ್ಲು, ಟೂ ಟೈಮ್ಸು.
ಶಾಕು. ಮತ್ತು ಈ ಕ್ಯಾಂಡಲ್ ಇಲ್ಲಿಗೆ ಬಂದಾಗ ಅದು ನೂರಕ್ಕೆ ಬರಲಿಲ್ಲ, ಇನ್ನೂ ಒನ್ ಲೈಕ್ ನನಗೆ ಗೊತ್ತಿರೋಂಗೆ one sixty, one seventy, one eighty, two ಹಂಡ್ರೆಡಲ್ಲೇ ನಡೀತಾ ಇತ್ತು. ಯಾವಾಗ ಈ ಸ್ಪೈಕ್ ಆಯ್ತು ನೋಡಿ, ಈ ಸ್ಪೈಕ್ ಆದಾಗ again back to hundred. So it means again back to ಹಂಡ್ರೆಡಿಗೆ ಬಂತು ಅಂದರೆ it like ನಾನು ಪ್ರೀಮಿಯಂ ಚಾರ್ಟ್ ನೋಡಿ ಟ್ರೇಡ್ ಮಾಡಿಲ್ಲ ಎಲ್ಲೂ. ಪ್ರೀಮಿಯಂ ಚಾರ್ಟ್ನ ನೋಡಿದ್ದು ಏನಕ್ಕೆ ಅಂದರೆ ಫಸ್ಟ್ ಕ್ಯಾಂಡಲಲ್ಲಿ ಎಷ್ಟು ಪ್ರೀಮಿಯಂ ಸ್ಪೈಕ್ ಆಗಿದ್ದಾವೆ, ಎಷ್ಟು ಮೂವ್ ಆಗಿದೆ ಅನ್ನೋದಕ್ಕೆ ನೋಡಿದೆ. ಇಲ್ಲಿಗೆ ಬಂದಾಗ ಮೈಂಡ್ ಸೆಟ್ಟಲ್ಲಿ ಓಕೆ ಇಲ್ಲಿಗೆ ಬಂದರೆ I can go with my regular quantity with same strike price. So twenty one thousand six hundred ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು ಎಂಬತ್ತಕ್ಕೆ ಬರುತ್ತೆ. ಸೊ ಎಂಬತ್ತಕ್ಕೆ ಬಂದರೆ ನನಗೆ ಹತ್ತು ಪಾಯಿಂಟ್ ಮೂವ್ ಆಗೋದು ಈಸಿ, ಓಕೆನಾ. ಸೊ ಈ ವಾಲಟಿಲಿಟಿಯಲ್ಲಿ ಹತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡ್ಬೋದು out of the money easy. So in the money ತೊಗೊಳಕ್ಕೆ ಹೋದ ನೀವು ಡೆಸ್ಟ್ರಾಯ್ ಆಗ್ಬಿಡ್ತಾನೆ, because ಒಂದೊಂದು ಕ್ಯಾಂಡಲ್ ನೂರು ಪಾಯಿಂಟ್ ಮೂವ್ ಆಗ್ತವೆ, ಹೆಂಗೆ ಇನ್ the money trade ಮಾಡ್ತೀರಾ? ಸೊ ಅದೇ ರೀಸನ್ಗೆ I took it out of the money. ಇಲ್ಲಿ ತೊಗೊಂಡಾಗಲೂ ಅಷ್ಟೇ ಮೈ ಮೈಂಡಲ್ಲಿ ಇದ್ದಿದ್ದು very much clear. So one ಟೆನಿಗೆ ತೊಗೊಂಡೀನಿ, if it is come to one thirty ಹತ್ತು ಸಾವಿರ ರೂಪಾಯಿ done for the day, close ಮಾಡೋಣ ಅಂತ. ಸೊ ನನಗೆ ಆವಾಗ ಅವು ಜಸ್ಟ್ ಹೋಲ್ಡ್ ಮಾಡಿದ ರೀಸನ್ ಇಷ್ಟೇ, ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಹ್ಯೂಜ್ ಗ್ಯಾಪ್ ಡೌನ್ ಆಗಿ ಪುಲ್ ಬ್ಯಾಕ್ ಬರ್ತಾ ಇದೆ. This is not a breakout trades or this is not a things, it is like ನಿಮಗೆ ಕ ಅಲ್ಲಿಂದ ಇಷ್ಟು ದೂರ ಟ್ರಾವೆಲ್ ಮಾಡಿದೆ ಅಂದರೆ it's a kind of pull back only. So pull ಬ್ಯಾಕಲ್ಲಿ ಇಲ್ಲಿ ತನಕ ಬರ್ತಿದೆ ಅಂದರೆ I can trade it, ನಾನು ಇಲ್ಲಿಂದ ತೊಗೊಬೋದು ಈಸಿಯಾಗಿ, ಒಂದು ಇದು ಸಿಗುತ್ತೆ, let hold it. ಹೆಂಗಿದ್ರು ಕಡಿಮೆ ಕ್ವಾಂಟಿಟಿ ಇದೆ, ಹೋಲ್ಡ್ ಮಾಡೋದು ಈಸಿ. ನನ್ನ ಫ್ರೆಂಡ್ ಒಬ್ಬರು ಹೇಳ್ತಿದ್ರು ಲೈಕ್ ಮೊನ್ನೆ ಮಾತಾಡಬೇಕಾದ್ರೆ, ನೀವು ಟ್ರೇಡ್ ತೊಗೊಂಡಾಗ ನೀವು ಕಂಪ್ಲೀಟ್ ಆ ಇದನ್ನು ಸ್ಕ್ಯಾಲ್ಪಿಂಗ್ ಬುಕ್ ಮಾಡೋದನ್ನ ಒಂದು ಒನ್ ಆರ್ ಟೂ ಕ್ವಾಂಟಿಟೀಸ್ನ ವೆಯ್ಟ್ ಮಾಡಿ ಇಟ್ಕೊಳ್ಳಿ ಅಂತ. ಬಟ್ ಇವತ್ತು ನನ್ನ ಮೈಂಡಲ್ಲಿ ಫುಲ್ ಕ್ವಾಂಟಿಟಿನೇ ವೆಯ್ಟ್ ಮಾಡ್ತಿದ್ದೆ, because ತೊಗೊಂಡಿರೋದೇ ಫಿಫ್ಟಿ ಪರ್ಸೆಂಟು, ಕಾಸ್ಟ್ ಟು ಕಾಸ್ಟಿಗೆ ಸ್ಟಾಪ್ ಲಾಸ್ ಹಾಕೋಣ ಅಂತ ಒನ್ ಒನ್ ಟೆನ್ನಿಗಿತ್ತು, ಎಕ್ಸಾಕ್ಟಾಗಿ ಒನ್ ಫಿಫ್ಟಿನಿಗೆ ಸ್ಟಾಪ್ ಲಾಸ್ ಹಾಕೊಂಡೆ, ವೆಯ್ಟ್ ಮಾಡಿದೆ, let's wait for it, ಈ ಮಾರ್ಕೆಟ್ ನನಗೆ ಎಷ್ಟು ಕೊಡುತ್ತೆ ಅಂತ. ಬಟ್ ಇಲ್ಲಿಗೆ ಬರೋಷ್ಟರಲ್ಲಿ ನನಗೆ ಹೋಲ್ಡ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಯಾಕೆಂದರೆ ಒಂದೇ ಸಲ ಐವತ್ತು ಪಾಯಿಂಟ್ ಪ್ರೀಮಿಯಮ್ ಸಿಗ್ತಾಯಿದೆ, that out of the money. Out of the money issue ಇಷ್ಟೇ, ನಿಮಗೆ ಇಷ್ಟು ವಾಲಟೈಲ್ ಆಗಿದೆಯಲ್ಲ market up and down. So ಇಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಬಿಟ್ರೆ ಪ್ರೀಮಿಯಮ್ ಆಗಲ್ಲ, it's like A ಕಂಪ್ಲೀಟಾಗಿ ಸ್ಲೋಯಿಶ್ ಆಗಿಬಿಡುತ್ತೆ, ಪ್ರೀಮಿಯಮ್ ಬ್ಯಾಕ್ ಫೈರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ ಆಪ್ಷನ್ ಬಯರ್ಗೆ. ಅದೇ ಬೈಕಿನೇ ಔಟ್ ಆಫ್ the money ಆಗಿರೋದ್ರಿಂದ ನಾನು ಅದನ್ನು ತೊಗೊಂಡೆ. ಅದೇ ನನಗೆ twenty two thousand two hundred three hundred ಬೇಕಾದ್ರೆ ನೂರು ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದರೆ ನಾನು ಟ್ವೆಂಟಿ ಟೂ ತೌಸಂಡ್ ಟೂ ಹಂಡ್ರೆಡ್ನ ನೂರು ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದರೆ ನನಗೆ I could manage very easily, because ನಾನು ಟೂ ಹಂಡ್ರೆಡಲ್ಲಿ ತೊಗೊಂಡಿದ್ದೀನಿ, ನನಗೇನು ಇಲ್ಲಿಗೆ ಬರಬೇಕು ಮಾರ್ಕೆಟಲ್ಲಿ ಲಾಸ್ ಆಗಲಿಕ್ಕೆ, so I can hold it very easily ಅಂತ. ಬಟ್ ನಾನು ತೊಗೊಂಡಿರೋದು ಔಟ್ ಆಫ್ the money. ಇಲ್ಲಿ ನಾನು ಆಪ್ಷನ್ ಇದ್ದಿದ್ದೇನು, ನಿಮಗಿಲ್ಲಿ ಆಪ್ಷನ್ ಅರ್ಥ ಮಾಡ್ಕೊಳ್ಳಿ, Market scenario mindset both are negative today, because huge gap down open, ಇಲ್ಲಿ ಬಯರ್ಸ್ ಬರೋದಿಲ್ಲ. These are not a buyers ಯಾರ್, ಅರ್ಥ ಮಾಡ್ಕೊಳ್ಳಿ, ಇದು ಯಾವುದು ಬಯರ್ಸ್ ಸ್ವಿಂಗ್ ಅಲ್ಲ. ಸೊ ನಿಮಗೆ ಒನ್ ಡೇ ಟೈಮ್ ಫ್ರೇಮಲ್ಲಿ ನೋಡಿದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಮಾರ್ಕೆಟಲ್ಲಿ ಯೂಶ್ವಲಿ ಒನ್ ಡೇ ಟೈಮ್ ಫ್ರೇಮ್ಗೆ ಹೋಗಿ ನೋಡಿದರೆ we can understand market what is done ಅಂತ. So this is a one day time frame in the market, ಓಕೆನಾ. ಸೊ ಒನ್ ಡೇ ಟೈಮ್ ಫ್ರೇಮಲ್ಲಿ ಮಾರ್ಕೆಟಲ್ಲಿ ಏನಾಗಿದೆ, ಲಾಸ್ಟ್ ಶಾರ್ಪ್ ಬೈಯಿಂಗ್ ಸ್ವಿಂಗ್ ಇದು, ಓಕೆನಾ. ಶಾರ್ಪ್ ಬೈಯಿಂಗ್ ಸ್ವಿಂಗು ಮಾರ್ಕೆಟ್ ಇಲ್ಲಿಂದಲೇ ಅಪ್ ಅಪ್ಪಿಗೆ ಮೂವ್ ಆಗಿದೆ ಇದು. ಸೊ ಇಲ್ಲಿಂದ ಕಂಟಿನ್ಯೂಸ್ ಡೌನ್ ಬಂದಿದ್ದು, ಇಲ್ಲಿಂದ ಬೌನ್ಸ್ ಎತ್ಕೊಳ್ತು ಮಾರ್ಕೆಟು. ಸೊ ಇಲ್ಲಿಂದ ಬೌನ್ಸ್ ಎತ್ಕೊಂಡ್ಮೇಲೆ first rejection, second rejection, then it is started slowly slowly moving up side. So ಈ ಮಾರ್ಕೆಟಲ್ಲಿ ಇಲ್ಲಿ ಟ್ರೇಡ್ ಯಾರು ಮಿಸ್ ಮಾಡಿದ್ರು, ಅವ್ರು ಇಲ್ಲಿ ಯಾರು ಎಂಟ್ರಿ ಆಗಿದ್ದಾರೆ ಸ್ವಿಂಗ್ ಟ್ರೇಡಿಂಗಿಗೆ, they seen very good profit here, ಓಕೆನಾ? ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡಿಂದ twenty three thousand six hundred ತನಕ ವೆರಿ ಗುಡ್ ಪ್ರಾಫಿಟ್ ನೋಡಿದರು. ಸೊ ಮಾರ್ಕೆಟಲ್ಲಿ ಲೈಕು ಇಲ್ಲಿಗೆ ಬಂದಾಗ it's a kind of pull back ಅಂತಲೇ ಅನ್ನೋದು. ಸ್ವಿಂಗ್ ಟ್ರೇಡರ್ಸ್ಗಳಿಗೆ ಮೈಂಡ್ಸೆಟ್ ಏನು, ಬಿಡು ಮಾರ್ಕೆಟಲ್ಲಿ we catched bottom, so bottom ಸಿಕ್ಕಿದೆ ನಮಗೆ ಆಲ್ರೆಡಿ. ಸೊ ಬಾಟಮ್ ಕ್ಯಾಚ್ ಮಾಡಿದ್ದೀವಿ, ಒಳ್ಳೆ ರ್ಯಾಲಿ ಸಿಕ್ಕಿದೆ, ಕಂಟಿನ್ಯೂಸ್ ರ್ಯಾಲಿ ಸಿಕ್ಕಿದೆ. ಸೊ ಇಲ್ಲೆಲ್ಲಾದರೂ ನಾವು ಪ್ರಾಫಿಟ್ ಬುಕ್ ಮಾಡಿದರೆ ಓಕೆ, ಪ್ರಾಫಿಟ್ ಬುಕ್ ಮಾಡಿಲ್ಲ ಅಂದರೆ nothing but it's a pull back ಯಾರ್. What is there in that? It's a pull back. Market ಇಲ್ಲಿಂದ ಮೇಲೆ ಹೋಗುತ್ತೆ. ಇಲ್ಲಿಗೆ ಬಂದಾಗಲೂ ಅವ್ರು ಅಂದ್ಕೊಂಡಿರ್ತಾರೆ it's a pull back, market ಇಲ್ಲಿಂದ ಮೇಲೆ ಹೋಗುತ್ತೆ ಅಂತ. ಈ ಕ್ಯಾಂಡಲ್ ಫಾರ್ಮ್ ಆದಾಗ ಸಿಕ್ಕದಷ್ಟು ಸಿಗಲಿ ಅಂತ ಎಕ್ಸಿಟ್ ಆದವ್ರು ಬಿಟ್ಟರೆ ಯಾರು ಕೂಡ ಈ ಫೋಲ್ಡ್ ಮಾಡಿದವ್ರು ಯಾರು ಇರ್ತಾರಲ್ಲ, ಲೈಕ್ ಅವ್ರಿಗೆ ಇವತ್ತು ಮಾರ್ಕೆಟಲ್ಲಿ ಏನೂ ಸಿಕ್ಕಿಲ್ಲ, ಚಿತ್ರಾನ್ನ ಮೊಸರನ್ನ ಆಗ್ಬಿಟ್ಟವ್ರು ಅವ್ರು ಇವಾಗ ಪ್ಯಾನಿಕ್ನೆಸ್ಸಲ್ಲಿ ಇರ್ತಾರೆ. ಸೊ ಇಲ್ಲಿಂದಲೇ ಬೈ ಮಾಡಿದವನಿಗೆ ಸಿಚುವೇಶನು, ಅವ್ನು ಸಪೋಸು ಇಲ್ಲಿಂದ ಬೈ ಮಾಡಿದವನು ಅವ್ನಿಗೇನಾದರೂ ಎಷ್ಟು ಆಲ್ಮೋಸ್ಟ್ ಎಷ್ಟು ಸಿಕ್ಕಿತ್ತು ಅವನಿಗೆ, ಇಲ್ಲಿಂದ ಇಲ್ಲಿಗೆ ಎರಡು ಸಾವಿರ ಪಾಯಿಂಟ್ ನಿಫ್ಟಿಯಲ್ಲಿ ಮೂವ್ ಆಗಿತ್ತು ಅವನಿಗೆ. ಸೊ ಎರಡು ಸಾವಿರ ಪಾಯಿಂಟ್ ನಿಫ್ಟಿಯಲ್ಲಿ ಅವನಿಗೆ ಸಿಗ್ತಿದ್ದನ್ನು ಅವನು ಆ ಡೆಫಿನೆಟಾಗಿ ಇಲ್ಲಿ ಬಂದಾಗ ಪ್ರಾಫಿಟ್ ಬುಕ್ ಮಾಡಿರ್ತಾನೆ. So profit fifty percent book ಮಾಡ್ಕೊಂಡು ಫಿಫ್ಟಿ ಪರ್ಸೆಂಟ್ ಹೋಲ್ಡ್ ಮಾಡಿದ್ರು ಈ ಕೂಡ ವೆರಿ ಗುಡ್ ಪ್ರಾಫಿಟ್, ಓಕೆನಾ? ಸೊ ನನ್ನ ಕೈಲಿ ಕೆಪಾಸಿಟಿ ಇದ್ದಿದ್ದು ಎಷ್ಟೇ ಅಪ್ಪ, ನಾನು ಇನ್ವೆಸ್ಟರು, ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಇವಾಗ ಪೊಸಿಷನಲ್ಲಿ ನೀವೇ ಇಮ್ಯಾಜಿನ್ ಮಾಡಿ, ಲಾಸ್ಟ್ ಸ್ವಿಂಗ್ ಆಫ್ the ಮಾರ್ಕೆಟ್ನ ಕ್ಯಾಪ್ಚರ್ ಮಾಡ್ತಿದೆ ಅಂದರೆ do you think it's a sell on rise? ಮತ್ತೆ ರೈಸ್ ಹೋಯ್ತಾ ಮತ್ತೆ ಸೆಲ್ ಮಾಡು, ಮೇಲಕ್ಕೆ ಬಂತಾ ಮತ್ತೆ ಸೆಲ್ ಮಾಡು. ಮಾರ್ಕೆಟಲ್ಲಿ ಸೆಲ್ ಆನ್ ರೈಸ್ ಮಾರ್ಕೆಟ್ ಇದೆ ಇದು. So market sell on rise ಇದೆ ಅಂದಾಗ ನೀವು ಇಲ್ಲಿ ಯಾವ ಮೈಂಡ್ಸೆಟ್ ಇಟ್ಕೊಂಡು ಬೈಯಿಂಗ್ ಸೈಡ್ ಹೋಗ್ತೀರಾ? ಅದಕ್ಕೆ ಹೇಳೋದು never believe on candle sticks, never believe on support resistance, ಓಕೆನಾ? ಸೊ ನಿಮಗೆ ಇವಾಗ ಸಪೋರ್ಟ್ ರೆಸಿಸ್ಟೆನ್ಸ್ ಅಂದರೆ ಎಲ್ಲಿಂದ ಎಲ್ಲಿಗೆ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಹಾಕೊಳ್ತೀರಾ, ಯಾವುದು ಸಪೋರ್ಟ್ ರೆಸಿಸ್ಟೆನ್ಸ್ ಅಂತ ಡ್ರಾ ಮಾಡ್ತೀರಾ, ಎಲ್ಲಿಂದ ಸಪೋರ್ಟ್ ರೆಸಿಸ್ಟೆನ್ಸ್ನ ಹಾಕೊಂಡು ಟ್ರೇಡ್ ಮಾಡ್ತೀರಾ, ನೀವೇ ಇಮ್ಯಾಜಿನ್ ಮಾಡಿ. Because market ಎರಡು ಕಡೆನೂ ಎಲ್ಲಿ ಮೂವ್ ಆಗ್ತಿದೆ ಅನ್ನೋದು ಗೊತ್ತಿಲ್ಲ ಅಂದಾಗ ಓಕೆ, ನಿಮಗೆ ಇವಾಗ ಜಸ್ಟ್ ಇವತ್ತಿಂದು ವೀಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, that's okay, because ನಿಮಗೆ ಒಂದು ಐಡಿಯಾ ಕೊಡ್ತಾ ಇದ್ದೀನಿ ಇಲ್ಲಿ. This is one is like ನಿಮ್ಮ ಸ ಒಂದು support, or support become resistance, resistance become support ಅಂತ. ಸೊ ಅದನ್ನು ಬಿಟ್ಟರೆ ಇನ್ನೆಲ್ಲಿಗೆ ಹಾಕಿರ್ತೀರಾ ನಿಮ್ಮ ಸಪೋರ್ಟ್ ರೆಸಿಸ್ಟೆನ್ಸ್ ಪ್ರಕಾರ? ಇಲ್ಲೊಂದು okay, this is like a last swing, ಇಲ್ಲೊಂದು ರೆಸಿಸ್ಟೆನ್ಸು, ಆ ಥರ ಹಾಕೊಂಡಿರ್ತೀರ. ಸೊ ನಾನಿವಾಗ ನಿಮಗೆ ಏನು ಫಿಬೊನಾಶಿ ಹೇಳ್ತೇನಲ್ಲ, that itself you show it show support resistance ಯಾರು ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. This is ಏನು ಈ ಲೆವೆಲ್ ಇದೆಯಲ್ಲ, it's a pure resistance zone, support become resistance. This is also pure resistance zone. So ನಾನಿಲ್ಲಿ ಡ್ರಾ ಮಾಡೋ ಅವಶ್ಯಕತೆಯೇ ಇಲ್ಲ ನನಗೆ, ನನಗೆ ಕ್ಲಿಯರ್ ಕಟ್ಟಾಗಿ ಫಿಬೊನಾಶಿ it self ನನಗೆ ಸಪೋರ್ಟ್ ರೆಸಿಸ್ಟೆನ್ಸ್ನ ತೋರಿಸುತ್ತೆ. So let's come back to the five minutes candle, ನಿಮಗೆ ಅರ್ಥ ಆಗುತ್ತೆ ಇವಾಗ ನಾನು ಏನು ಡ್ರಾ ಮಾಡಿದ್ದೀನಲ್ಲ, was it support and resistance ನೀಟಾಗಿ ವರ್ಕ್ ಆಗಿದೆಯಾ ಇಲ್ವಾ ಅಂತ, ಓಕೆನಾ? ಸೊ ನನಗೀಗ ಎಕ್ಸಾಕ್ಟಾಗಿ ಈ ಲೆವೆಲ್ ಏನಿದೆಯಲ್ಲ, this could be the one of the resistance zone. Clear ಕಟ್ಟಾಗಿ ಅದೇ ರೆಸಿಸ್ಟೆನ್ಸಿಂದ ಮಾರ್ಕೆಟ್ ರಿಜೆಕ್ಷನ್ ತೊಗೊಂಡಿದೆ. ಸೊ ಸ್ಪೈಕಲ್ಲಿ ಮೇಲೆ ಬಂದಿದೆ. ಅಗೇನ್ ಈ ಲೆವೆಲಿಗೆ ಬಂದರೆ ನಾನು ಆಲ್ರೆಡಿ ನಿಮಗೆ ಇಲ್ಲಿ ಡ್ರಾ ಮಾಡೀನಿ, this is one of the resistance. So ಇವಾಗ ನಿಮಗೆ ಲಾಸ್ಟ್ ಸ್ವಿಂಗ್ ಲೈನ್ನ ಡ್ರಾ ಮಾಡೀನಿ, ಈ ಲೈನ್ನ ನೀವು ರೆಫರೆನ್ಸಾಗಿ ಇಟ್ಕೊಂಡ್ರು ಕೂಡ ಮಾರ್ಕೆಟ್ ಇವಾಗೇನು price action is like this. If it is coming ಸ್ವಲ್ಪ ಹೊತ್ತು ಫೋಲ್ಡ್ ಮಾಡಿ ಇದನ್ನು ಬ್ರೇಕ್ ಡೌನ್ ಆದರೆ you go with put side. ಇದರಿಂದ ಕೆಳಗಡೆಗೆ ಬಂದರೆ ಆರಾಮ್ಸೆ ಪುಟ್ ಸೈಡ್ ಹೋಗಿ ನಿಮಗೆ ಇವತ್ತಿನ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಕೂಡ ಹೆವಿ ಇದೆ, ಗೊತ್ತಿಲ್ಲ, ಆದರೂ ಆಗ್ಬೋದು, ಇಲ್ಲ ಸೈಡ್ ವೈಸಲ್ಲಿ ಕ್ಲೋಸು ಆದರೂ ಆಗ್ಬೋದು. ಸೀದಾ ಇದರಿಂದ ಕೆಳಗಡೆ ಬಂದರೆ ನೀವು ಪುಟ್ ಸೈಡ್ ಟ್ರೇಡ್ಗೆ ಹೋಗಿ, ಓಕೆನಾ, ವೆರಿ ಈಸಿಯಾಗಿ. ಸೊ ಅದರಿಂದ ಮೇಲೆ ಬಂದರೆ ಯಾವುದೇ ಕಾರಣಕ್ಕೂ ಇವತ್ತು ಕಾಲ್ ಸೈಡ್ ಥಿಂಕ್ ಮಾಡಿಬಿಡಿ. ಸೊ what ever ನಿಮಗೇನು ಗೊತ್ತಾ, ಇವಾಗ ಕ್ಯಾಂಡಲ್ ಸ್ಟಿಕ್ಸ್ಗಳನ್ನ ಅದು ಇದು ಅಂತ ಎಲ್ಲೋ ನೋಡಿರ್ತೀರ ನೀವು, believe it like candle sticks, okay, ಏ this is like a full marubozu candle, I will go for buying side here ಅಂತ. ಸೊ ನೀವು ಬೈಯಿಂಗ್ ಸೈಡ್ ಇಲ್ಲಿ ಹೋದರೆ ನಿಮಗೆ ಪ್ರಾಫಿಟ್ ಆಗಿದೆಯಾ ಗೊತ್ತಿಲ್ಲ. ಸೊ ಓಕೆ, ಇವತ್ತಿನ ಡೇ ಹೈ ಬ್ರೇಕ್ ಆಯಿತು, I will go for buying side ಅಂತ. ಡೇ ಹೈ ಬ್ರೇಕ್ ಆದಮೇಲೆ ಹೋದರೆ ನೀವು ಪ್ರಾಫಿಟ್ ಮಾಡಿದ್ದೀರಾ, ಅಷ್ಟು ಫಾಸ್ಟಾಗಿ ಬುಕ್ ಮಾಡೋದಕ್ಕೆ ನಿಮ್ಮ ಕೆಪಾಸಿಟಿ ಇದೆಯಾ? ಡೇ ಹೈನೇನೋ ಬ್ರೇಕ್ಔಟ್ ಆಯಿತು ಮಾರ್ಕೆಟು, ನೀವು ಅಷ್ಟು ಫಾಸ್ಟಲ್ಲಿ ಹೋಲ್ಡ್ ಮಾಡಿದರೆ you are in loss, profit book ಮಾಡಿದರೆ you are in profit. But overall structure sentiment negative ಇದೆ ಅಂದಾಗ these are volatility pull backs ಬರ್ತಲೇ ಇರುತ್ತೆ ಮಾರ್ಕೆಟಲ್ಲಿ, ಕಾಮನ್ ಅದು. ಪುಲ್ ಬ್ಯಾಕ್ ಬರ್ದಲೇ ಮಾರ್ಕೆಟ್ ಮೂವ್ ಆಗೋದಿಲ್ಲ. ಫೋಮೋದಲ್ಲಿ ಟ್ರೇಡ್ ಮಾಡೋದನ್ನ ಬಿಟ್ಟರೆ ಮಾರ್ಕೆಟ್ ಕೂಡ ಈಸಿ ಆಗುತ್ತೆ, ಓಕೆನಾ. ಸೊ ಕಲಿಯೋ ಕಡೆ ಫೋಕಸ್ ಮಾಡಿದರೆ ಇವೆಲ್ಲ ಈಸಿ ನಿಮಗೆ ಮಾರ್ಕೆಟಲ್ಲಿ. ಕಲಿಯೋ ಕಡೆ ಫೋಕಸ್ ಮಾಡಲಿಲ್ಲ ಅಂದರೆ ಯಾವುದು ಕೂಡ ಈಸಿ ಆಗೋದಿಲ್ಲ. ಈ ಒಂದು ನಾನು ಸ್ಟೂಡೆಂಟ್ಸ್ಗಳಿಗೆ ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದೆ, if it is a gap down open, will go for sell on rise. Sell on rise ಯಾವುದು? This is the level where we can go with selling side, this is the level we can go with selling side. ಮೊದಲು ಹದಿನೈದು ನಿಮಿಷದೊಳಗಡೆ ಇಲ್ಲಿಗೆ ಟಚ್ ಆದರೆ ವೆಯ್ಟ್ ಮಾಡಿ, ಮಾರ್ಕೆಟ್ ಹೈ ಚಾನ್ಸ್ ಇಲ್ಲಿ ತನಕ ಬರುತ್ತೆ. ಬರಲಿಲ್ಲ, ಸ್ವಲ್ಪ ಮೂಮೆಂಟ್ ಆಯಿತು, ಮತ್ತೆ ರಿಟರ್ನ್ ಬಂತು. ಮತ್ತೆ ಈಗ ನನಗೇನು ಗೊತ್ತಾ, ಮೊದಲು ಹದಿನೈದು ನಿಮಿಷ ಆದಮೇಲೆ ಇಲ್ಲಿ ತನಕ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್, ಬರಲಿಲ್ಲ. ಸೊ ಇಲ್ಲಿ ತನಕ ಬಂದು this is the one of the big candle ಮಾಡ್ತು. ಸೊ ನಾವು ಬಿಗ್ ಕ್ಯಾಂಡಲಿಂದ ಇಲ್ಲಿಗೆ ರಿಟ್ರೇಸ್ಮೆಂಟ್ಗೆ ವೆಯ್ಟ್ ಮಾಡಿದರೆ market can go like this no. So this is like ಶ ಸಮ್ ಪುಲ್ ಇದರಿಂದ ಲೈಕ್ ಸ್ಪೈಕಿಂದ ಮೇಲೆ ಬಂದಿದೆ. ಅಗೇನ್ ಈ ಲೈನಿಗೆ ಬಂದರೆ again it will come down only, ಓಕೆನಾ. ಸೊ ಇವಾಗ ನಾನು ನಿಮಗೆ ಏನು ಹೇಳ್ತೀನಲ್ಲ, ಈ ಮೂರು ಕ್ಯಾಂಡಲಲ್ಲಿ ನಾನು ಏನಾದ್ರು ವೆಯ್ಟ್ ಮಾಡಿದರೆ ನನ್ನ ಪ್ರೀಮಿಯಮ್ ಹತ್ತು ಹದಿನೈದು ಪಾಯಿಂಟ್ ವೆರಿ ಈಸಿಯಾಗಿ ಮೆಲ್ಟ್ ಆಗಿರೋದಲ್ವ. ಸೊ ಫಾಸ್ಟ್ ಮೂಮೆಂಟ್ ಪ್ರೀಮಿಯಮ್ನ ತೊಗೊಂಡಿದ್ದೀನಿ, ಮುಗಿಸೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸ್ವಲ್ಪ ನಿಮಗೆ ಲೆಂತ್ ಇದೆ ಯೂಟ್ಯೂಬ್ ವಿಡಿಯೋ, ಇಲ್ಲ ಅಂತಲ್ಲ, ಸಮ್ ಲಾಜಿಕ್ಸ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಾರ್ಕೆಟಲ್ಲಿ ಪ್ಯಾನಿಕ್ನೆಸ್ ಇರೋದ್ರಿಂದ never go with buying side ಅನ್ನೋ ಥಿಂಗ್ಸ್ಗೋಸ್ಕರ ನಿಮಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಅಷ್ಟೇ. Okay, thank you all.